ಆಯ್ತ್ ನೋಡ್ ತಂಗಿ, ನಿಮ್ಮದ?
ನಂದ ಆಗೇತ್ಕ. ಏನ್ ಮಾಡ್ತೀರಿ ನಾಷ್ಟಾನ?
ನಾಷ್ಟಾ ಅವಲಕ್ಕಿ ಮಾಡಿದ್ವಿ ನೋಡುವ, ನೀವೇನ್ ಮಾಡಿದ್ರಿ?
ನಾವ ಉಪ್ಪಿಟ್ಟು ಮಾಡಿದ್ವಿ ನೋಡ.
ಹೌದಾ, ಎಲ್ಲಾರು ಆರಾಮದಿರಿಲ್ಲ?
ಹಾ, ಆರಾಮದೇವ. ನಿಮ್ ಮನ್ಯಾಗ?
ಇಲ್ಲಿ ಆರಾಮದಾರ ನೋಡ್ ತಂಗಿ.
ಹಾ,
ಇವ ನನ್ ಗಂಡ ಏನ್ ಮಾಡಕತ್ತಾನ?
ನಿನ್ ಗಂಡಿಗೆ ಏನಾಗೈತಿ? ಗುಣ್ಕಲ್ ಕುಂತಂಗ್ ಕುಂತಾನಿಲ್ಲೇ.
ಎಲ್ಲಿ ಗುರುಕಲ್ ಕುಂತ ಕುಂತಾನೆ ಯವ್ವ, ಹೊಟ್ಟೆ ಖಾರ ಕಲಿಸ್ದಂಗ ಆತ. ಮೊದ್ಲು ಆರಾಮಿಲ್ಲ, ಆರಾಮ ಅದಾನಂತಿಲ್ಲ. ನಿನಗೇನು ಕಬರ್ದೈತಲ್ಲ?
ನನಗೆ ಯಾಕೆ ಬೈತೀರಿ ನೀವು? ಸುಮ್ ಕುಂದಿರಿ.
ಮತ್ ಇದ್ದಿದ್ದು ಹೇಳ.
ತಂಗಿ,
ಹಲೋ.
ಯವ್ವ, ಅವನ್ ಜೊತೆ ಬಾಯ್ ಹತ್ತಕ್ ಹೋಗ್ಬೇಡವ, ನಾ ಇಲ್ಲ ಅಂದ್ರ ಅವ ಏನ್ರ ಮಾತಾಡ್ತಾನ.
ಹಾ.
ಮಗನ ಮಾಡ ಹಂಗೇನ್ ಬಾಯ್ ಹತ್ತಕ್ ಹೋಗ್ಬೇಡ, ನಾನ ಇನ್ನೊಂದ್ 2 ದಿನ ಬಿಟ್ಟು ಬರ್ತೇನಿ.
ಯಾಕ ಇನ್ನೊಂದ್ 2 ದಿನ ಅಲ್ಲ, ಇನ್ನೊಂದ್ 4 ದಿನ ಬಿಟ್ಟು ಬಾ. ಇವನ್ ಕುಟ ಏನ್ ಹೊಟ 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 ಅಂತಾನ.
ನಿನಗೇನು ಕಬರ್ದೈತಲ್ಲ? 4 ದಿನ ಬಿಟ್ಟು ಬಾ ಅಂತಿ. ಏ, 2 ದಿನ ಬಿಟ್ಟು ಬಾ ಅಂತ ನಾನು ಹೇಳಿದ್ಲ ನಿನ್ನ. ನಾಳೆ ಬಾ, ಬಿಡುದು ಬೆಟ್ಟ 10 ಬಸ್ಸಿಗೆ.
ಚೀರಾಡಕ್ ಹೋಗ್ಬೇಡ್ರಿ ಆಕಿಗೆ, ತಂಗಿಗೆ ಒಬ್ಬಾಕಿಗೆ ಮಾಡಿ ಮಾಡಿ ರಗಡಾಕತ್ತಿ. ಚೀರಾಡಕ್ ಹೋಗ್ಬೇಡ್ರಿ ನೀವು, ನಾ ಬರ ಮಟ್ಟ ಸುಮ್ನಿರ್ರಿ.
ನೀ ಇಲ್ಲ ಅಂತೇಳಿ ನಾನು ಕಬರ್ ಬಿಟ್ಟು ಕುಂದ್ರಸಾಳು ಯವ್ವ ಮೂಲ್ಯಾಗ ಹಾಕ್ಯ.
ರೀ,
ಬಾನಿ.
ಫೋನ್ ನಾ ಹಚ್ಚನೆ, ನೀ ಹಚ್ಚನೆ, ಸುಮ್ ಕುಂದ್ರಿ ಅಣ್ಣಾರ. ಹಾ, ಹಲೋ ಅಕ್ಕ, ನೀ ಇನ್ನೊಂದ್ 4 ದಿನ ಇದ್ದು ಬಾ ಅಕ್ಕ. ಇವನ್ ಕುಟಾಗ ಏನ ಅಲ್ಲವ ಅಪ್ಪ ನೋಡ್ಕೆ ಇವ್ರದಿದ್ದ ಗಂಡರ್ದ.
ಬೇ, ನಾನು ಬಿಟ್ಟು ಇದ್ರ ಮಾಡಕ್ ಹೋಗ್ಬೇಡ, ಬಾರ.
ಹಾ, ಆಯ್ತು ತಗೋ, ಆಯ್ತು. ಫೋನ ಮಾತಾಡಕ್ಕೆ ಬಿಡಂಗಿಲ್ಲ, ಒಟ ಒಟ ಹಚ್ಚ ಬಿಡ್ತೀರಲ್ರಿ, ಗೊತ್ತಾಗತ್ತಿಲ್ಲ ನಿಮ್ಗೆ? ಒಂದೀಟ್ ಹಾಕಿ ಮಾತಾಡ್ದ ಕೇಳ್ಸಾಕೋಲ್ ನನಗ.
ಇಟ್ರ?
ಹಾ, ಇಟ್ರೆ.
ಹೋಗ್ಲಿ ಬಿಡ, ಹೆಂಡತಿ ಹೋಗಿದ್ದ ಟೆನ್ಷನ್ ಐತ ಅವಂಗ, ಹಂಗ ಮಾಡಾಕತ್ತ. ನಾವ್ ಎದಕ್ ಹರ್ಕೊಳಾಕತ್ತಿ ಅಟ್ಟೆ?
ಅವ್ರು ಹಂಗ ಮಾಡ್ತಾರ, ನೀನು ಹಂಗ ಮಾಡ್ತಿದಿ. ನಾವಿನ್ನು ಹೆಣ್ಮಕ್ಳು ಬಸ್ ಇಳ್ದಿರಂಗಿಲ್ಲ, ಅಲ್ಲೇ ಎಲ್ಲದಿ, ಯಾವಾಗ ಬರ್ತಿ ಅಂತ ಚಾಲು ಹಂಗ ಫೋನ್ ಮ್ಯಾಲೆ ಮ್ಯಾಲೆ.
ನಾ ಯಾವಾಗ ಫೋನ್ ಹಚ್ಚೆ ನಿನಗೆ?
ಹಸ್ತಿಯಲ್ಲ.
ಹಚ್ಚೇ ಇಲ್ಲ. ನೀ ತವ್ರ ಮನಿಗೆ ಹೋದ್ರ ಇನ್ನೂ ಚಲೋ ಆಕೇತ್ ನನಗ, ಖುಷಿ ಇರ್ತೇನೆ, ನಾ ಆರಾಮ್ ಇರ್ತೇನಿ. ನಾ ಯಾವಾಗ ಫೋನ್ ಹಚ್ಚಿ ನಿನಗೆ?
ಹೌದ. ನಾ ತವ್ರ ಮನಿಗೆ ಹೋಗ್ ಬರ್ದ್ರಾಗ ನಾಯಿ ಹೊಡೆ ಕೋಲಾಗಿರ್ತೀರಿ ಕೂಳಿಲ್ದಂಗ. ಮತ್ ಮಾತಾಡ್ತಾರ.
ಅಯ್ಯಯ್ಯ, ಹೋಗೀಗ ಹೋಗಂದ್ರು ಹೋಗುದಿಲ್ಲ ಅಲ್ಲೇ.
ಹೋಗಂಗಿಲ್ರಿ ನಾ, ನನ್ ಗಂಡನ್ ಬಿಟ್ಟು ಹೋಗಂಗಿಲ್ರಿ ನಾ.
ನೋಡ, ನೀನ ಬಿಟ್ಟು ಹೋಗುದಿಲ್ಲ.
ನಾನು ಏನ್ ಹೋಗಿದ್ದೆ ನಾ ಅಂದ್ರೆ ಸಿಟ್ಟು ನನಗ, ನನಗಿರುದಿಲ್ಲ ಸಂಟ.
ಯಪ್ಪ, ಆತ ಒಂದ್ 4 ದಿನ ಇದ್ದು ಬರ್ತಾಳ.
ಬರ್ತಾಳ
ಹೆಣ್ಮಕ್ಳಿಗೆ ತವ್ರ ಮನಿ ಅನ್ನೋದ್ ಇರ್ತೈತಿ, ಸ್ವಲ್ಪ ಅರ್ಥ ಮಾಡ್ಕ್ಯಾರಿ.
ಹಾ ಹಾ ಹಾ.
ಅಣ್ಣ, ಟೆನ್ಷನ್ ತಗೋಬೇಡ, 2 ದಿನ ಬಿಟ್ಟು ಬರ್ತಾರ ವೈನಿ.
ಹಾ,
ಸ್ವಲ್ಪ ಆರಾಮ್ ಇರ, ಆರಾಮ್ ಇರ, ಟೆನ್ಷನ್ ಇಲ್ದಂಗ ಇರ. ಎದಕ್ ಟೆನ್ಷನ್ ತಗೊಳಕತ್ತಿ ನೀನ? ಬರ್ತಾರ ತಗೋ.
ಏನ್ ಬಿಡ, ನಾನು ಏನ್ ತಿರ್ಲಿಕ್ ನನಗೆ ಜೀವಂಶ ಅಲ್ತ.
ಕ್ಯಾಲೆಂಡರ್ ಕೊಡದ.
ಕ್ಯಾಲೆಂಡ್ರ್ ಏನ್ರಿ?
ಹಾ, ಬರ್ತಾರ ಬಿಡು, 2 ದಿನ. ಏನ್ ಅವರು ಅಲ್ಲಿ ಹೋಗ್ಯಾರ ಪಾಪ, ಹೋಗಬಾರ್ದೇನ ಅವ್ರು?
ತಗೋರಿ.
ತಾರೀಖ್ ಎಷ್ಟ್ ಇವತ್ತ? 29, 30, 31, 31 ಬಂತಲ್ಪ. 31ನೇ ತಾರೀಕಿಗೆ ಮನಿ ಬಾಡಿಗೆ ಕೊಡ್ಬೇಕ.
ಹಾ, ಕೊಡ್ಬೇಕ್ ಮತ್ ಮನ್ಯಾಗ ಅದೇವಿ ಅಂದ್ರ.
ಗೃಹಲಕ್ಷ್ಮಿ ರೊಕ್ಕ ಬಂದು ಅಂದ್ರ ಕೊಡ್ಬೇಕು ನೋಡ.
ಹಾ ಜಾಣ, ಬಂದ್ಬಿಡು, ಕೊಡ್ತೇನೆ ಗೃಹಲಕ್ಷ್ಮಿದೆ. ಏನ್ ಚಂದ ಕೇಳಾಕತ್ತೀರಲ್ರಿ?
ಏನ್ ನೀ ಇಟ್ಕೊಂಡು ಏನು ಮಾಡ್ತಿ ರೊಕ್ಕ? ಎದಕ್ ಬೇಕು ನಿನಗೂ ರೊಕ್ಕ?
ನಾ ಇಟ್ಕೊಂಡ್ ಇಟ್ಕೊಂಡು ಬಂಗಾರ ತಗನಕಿ ಅಲ್ಲಿ ನೋಡ್ ಬಂದೇನಲ್ಲ ಅವನ್ನ.
ನೀವಂತೂ ಕೊಡ್ಸೋದಿಲ್ಲ, ನಿಮ್ ಕೊಡ್ಸ ಯೋಗ್ಯತೆನೇ ಇಲ್ಲ.
ಕೇಳಿಲ್ಲೇ, ರೊಕ್ಕ ಇಲ್ಲ, ಬಾಡಿಗೆ ಕಟ್ಟಾಕ ರೊಕ್ಕ ಇಲ್ಲ. ನಾ ಅದ ಪ್ಲಾನ್ ಹಾಕೊಂಡ್ ಕುಂತಿದ್ದೆ, ಈಕಿ ಗೃಹಲಕ್ಷ್ಮಿ ಬಂದು ಅಂದ್ರ ನಾವೊಂದ್ 1000 ರೂಪಾಯಿ ಹಾಕಿ ಬಾಡಿಗೆ ಕೊಡ್ಬೇಕಪ್ಪ ಅಂತೇಳಿ. ನೀ ಏನಾರ ರೊಕ್ಕ ಕೊಡ್ಲಿಲ್ಲ ಅಂದ್ರ ಬಾಡಿಗೆ ಮನಿ ಬಿಡಿಸ್ತಾರ, ಹೋಗ್ಬಿಡುದು ಎತ್ತಾಗಾರ ಅಲ್ಲಿ.
ಅಲ್ರಿ, ನೀವ್ ಅವ್ರು ದುಡಿತೀರಿಲ್ರಿ, ಇಬ್ರು ಸೇರ್ ಕಟ್ರಿ. ನಮ್ಮಂತೆಲ್ ಕೇಳ್ತೀರಿ ಹೆಣ್ಮಕ್ಳಂತೆಲ್ಲೇ.
ರೇಷನ್ ಗೀಷನಿಗೆ ಎಲ್ಲಾ ರೊಕ್ಕ ಹಾಕ್ತೇವ್ ನಾವ್ ಅಲ್ಲಿ. ನಾ ಪ್ಲಾನ್ ಹಾಕೊಂಡ್ ಕುಂತಿದ್ದೆ, ಎಲ್ಲಾ ಕೆಡ್ಸಾಕ ನಿಂತಿ ನೋಡಿ ನೀನ.
ನಾ ಅಂತ್ರು ಒಂದ್ ರೂಪಾಯಿ ಕೊಡಂಗಿಲ್ಲ. ನಾ ಅವ್ನ್ ಬಂಗಾರ ಕಿವಿಯನ್ನು ತಗನಕ್ಕೆ.
ಹಾ, ಆಗುದಿಲ್ಲ ಬಿಡ, ಆಗುದಿಲ್ಲ, ಹೋಗ್ಬಿಡುದ, ಮನಿ ಬಿಟ್ಟು ಹೋಗುದ.
ಹಾ, ಆಗುದಿಲ್ಲ ಬಿಡ. ಹಾ, ಹೋಗೋಣ್ರಿ.
ಯಾವ್ದಾರ ಒಂದು ಮನಿ ಹಿಡ್ಕೊಳ್ಳೋದು, ಅಲ್ಲೇ ಸೋರ್ತಿರ್ತೈತಿ, ಆಮೇಲೆ ಗೊತ್ತಾಕೈತಿ ನಿಮಗೆ.
ಆಗ್ಲಿ. ಹಾ,
ಸಮಾಧಾನ ಸಮಾಧಾನ, ಎದಕ್ಕೆ ಬಾಯ್ ಮಾಡಕತ್ತೀರಿ? ಏನ್ ಹತ್ತೈತಿ ನಿಮ್ಗೆ ಹೊಟ್ಟೆ ಬೇನೆ?
ನೋಡಿ ಹೆಂಗ ನೋಡಿಕಿ
ನಿನಗೆ ಮನಿ ಬಾಳಿಕ್ಕಿಂತ ಬಂಗಾರ ಬೆಲೆ ಹೆಚ್ಚಾಗೈತನ?
ನೋಡ್ ನೋಡ್ ಸ್ವಲ್ಪ.
ಹೌದು ಅಪ್ಪ, ಹೌದು. ನಾವ್ ದುಡ್ಡು ನಾವ್ ತಗಂತೇವಿ, ನೀವೇನ್ ಹೇಳ್ತೀರಿ ನಮಗ?
ಅವ್ವ,
ಎದಕ್ಕೂ ಕಣ್ಣು ತೆಗ್ದಂಗ ಮಾಡಕತ್ತಿ ಈ ಸಲ ಅಂತೀರಿ ನೀ?
ನೀವು ದುಡ್ದಿದ್ ರೊಕ್ಕ ನಾವ
ಅಲ್ರಿ, ನಾವ್ ಹೆಣ್ಮಕ್ಳದಾವ ಅಂತಂದು ಹಾಕಕತ್ತಾರ ನಮ್ಗ ಅವ್ರ.
ಏನ ಗೌರ್ಮೆಂಟ್ ಇಲ್ತರ ಕೊಡಾಕತ್ತಾರ.
ನಾ ಅಂತೂ ಕೊಡಂಗಿಲ್ಲ ನೋಡ್ರಿ.
ಹ, ಕೊಡುದಿಲ್ಲ, ನೋಡುನ್ ತಗೋದ.
ಹಾ, ದುಸ್ರಾ ಮಾತ್ ಮಾತಾಡಂಗಿಲ್ಲ.
ಹಾ ನೋಡು,
ನೋಡು ನೋಡು,
ನೋಡೋಣ.
ಏನು ಇದಾಗೈತಿ ಏನ ಅದೇನ. ರೊಕ್ಕ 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 ಅನ್ಕೊಂತ ಮಾತೆತ್ತಿದ್ರ ರೊಕ್ಕ ಬಂಗಾರ ಬೆಳ್ಳಿ ಸೀರೆ ಅನ್ಕೊಂತ ಐತಿಲ್ಲದ ಕಿನೌನ. ಏ ಬಾರ ಇಲ್ಲಿ,
ಯಾಕ್ರಿ, ಏನಾತ? ಹಂಗ್ಯಾಕ್ ಚೀರಾಕತ್ತೀರಿ?
ಏನಾತ ತಮ್ಮ?
ಬಾ ಇಲ್ಲಿ, ಬಾ ಇಲ್ಲಿ, ನೋಡ ಬಾ ಇಲ್ಲಿ. ನೋಡಿಲ್ಲ ಮನಿ ಮುಂದೆ ನೆದರ್ ತೆಗೆದಿಟ್ಟು ಹೋಗ್ಯಾರ ನೋಡ್ ಬಾಡ್ಯಾನ ಮಕ್ಕಳ. ಮನುಷ್ಯ ಅದಾರ ಏನದಾರ ನೋಡ್, ಮನಿ ಮುಂದೆ ಇಟ್ಟು ಹೋಗ್ಯಾರ.
ಅವ್ವ, ತತ್ತಿ, ನಿಂಬೆ ಹಣ್ಣು, ಎಲಿ ಮತ್ತಂದ್ರ ಅಡಿಕೆ ಬೆಟ್ಟಿ.
ಮುಂದೆ ಹೋಗಬೇಡ, ಮುಂದೆ ಹೋಗಬೇಡ, ಮುಂದೆ ಹೋಗಬೇಡ, ಸರಿ ಹಿಂದೆ
ಅಲ್ರಿ, ನಮ್ಮನೆ ಮುಂದೆ ಯಾರು ಇಟ್ಟಾರಿ ತಗದು?
ನೋಡ. ಆಗ್ಲಾರ್ದವ್ರ ಬಂದ್ ಇಟ್ಟಾರ ನೋಡ್ ಬಾಡ್ಯಾನ ಮಕ್ಕಳು ಅಂದ.
ಅಲ್ರಿ, ಉಪ್ಪು ಇಟ್ಟಾರಲ್ರಿ.
ಉಪ್ಪಿಟ್ಟಾರ, ಮೆಣಸಿನಕಾಯಿ ಇಟ್ಟಾರ
ಕಬಡ್ಡಿ ಹುಚ್ಚ ಮಕ್ಕಳು ಅವ್ರಿಗೆ.
ಅಯ್ಯೋ ಯಪ್ಪ.
ನಮ್ಮ ಮನೆ ಮುಂದೆ ತಂದು ಇಡಕ್ ಅವ್ರ ಮನೆ ಮುಂದೆ ಏನ ನಾವ್ ಇಟ್ಟ ಬಂದಾನ ಏನಾರ?
ನೋಡ. ರಸ್ತೆದಾಗ ಇಡಾಕ್ ಬಿಡುದಿಲ್ಲ ಯಾರು ಅಡ್ಡಾಡ್ಲಾರ ಜಗಕ್ಕ.
ಅಲ್ರಿ, ಬಂದಿನ 15 ದಿನ ಆಗಿಲ್ಲ ನಾವು, ಅಲ್ಲೇ ಇಟ್ಟಾರಲ್ರಿ. ಎಷ್ಟೆಲ್ಲ ಕೆಟ್ಟ ಜನ ಇರ್ಬೋದ್ರಿ ಜಗತ್ನಾಗ.
ಏನ್ ಮಾಡ್ತಿ
ಚಂದ ಮೇಲೆ ಜೀವನ ಮಾಡಾರ ಕಾಲಿಲ್ಲ, ಈಗ ಹೊಟ್ಟೆ ಕಿತ್ತು ಪಡ್ತಾರ.
ಅಣ್ಣಾರ, ಅಕ್ಕಾರ, ಅಣ್ಣಾರ ಬರ್ರಿ ಇಲ್ಲಿ,
ಅರಿಗರಿಗಳು ಅರಿಗರು ಅರಿಗಳು.
ಅಕ್ಕಾರ ರೀ, ಅಕ್ಕಾರ ಬರ್ರಿ ಇಲ್ಲಿ, ಜಲ್ದಿ ಬರ್ರಿ ಇಲ್ಲಿ.
ಬರ್ರಿ ಇಲ್ಲಿ ಸ್ವಲ್ಪ ಬರ್ರಿ, ನೋಡ್ ಬರ್ರಿ ಇಲ್ಲಿ.
ಅಲ್ರಿ, ನಮ್ಮನೆ ಮುಂದೆ ಇಟ್ಟಾರಲ್ರಿ. ಶೇದಾಗ ಹೋಗ್ಲಿ, ನಾಶ ಆಗ್ಲಿ ಅವ್ರ. ಚಂದ್ರಿಕಕ್ಕರ ರೀ, ಚಂದ್ರಿಕಕ್ಕರ, ಶಿಲ್ಪಕರ ರೀ, ಶಿಲ್ಪಕರ,
ಅಕ್ಕಾರ, ಅಣ್ಣಾರ, ಅಕ್ಕಾರ ಬರ್ರಿ ಇಲ್ಲಿ ಸ್ವಲ್ಪ ನೋಡ್ ಬರ್ರಿ ಇಲ್ಲಿ, ಏನ ಇಟ್ಟಾರ ನೋಡ್ ಬರ್ರಿ.
ಬರ್ರಿ ಯಾರ್ಯಾರ ಬರ್ರಿ.
ಜಲ್ದಿ ಬರ್ರಿ ರೀ, ನನ್ಗೆ ಹೆದರಿಕೆ ಬರಾಕತ್ ಬಿಟ್ಟೈತ್ರಿ.
ತಡಿ ಬರ್ತಾರ ತಡಿ, ಹೇಳುನಂತ. ಯಾರು ಇಟ್ಟಾರ ನೋಡ, ಅವ್ರಿಗೆ ದೇವ್ರ ಚಲೋ ಮಾಡಬಾರ್ದ. ನಮ್ಮ ಮನಿ ಮುಂದೆ ಇಟ್ಟು ಹೋಗ್ಯಾರ ನೋಡ ಬಾಡ್ಯಾನ ಮಕ್ಕಳು ಹೋದಂದ.
ಏನಾದ್ರಿ ಅಣ್ಣಾರ ಹಂಗ್ಯಾಕೆ ಹೋಗ್ಕೊಳತ್ರಿ?
ಏನಾತ್ರಿ ಆಂಟಿ, ಮನ್ಯಾಗ ಹಾವು ಗೀವು ಏನಾರ ಬಂದೈತೇನ್ರಿ?
ಅಣ್ಣಾರ ಅಕ್ಕನ ಕರೀರಿ ಸ್ವಲ್ಪ ಜಲ್ದಿ.
ಅಕ್ಕಿ ಮನ್ಯಾಗ ಇಲ್ರಿ, ಸಂಗತ್ ಸಾಲ ತುಂಬಾಕ್ ಹೇಳ್ರಿ.
ಅಣ್ಣಾರ ತಳಗಿಳಿದು ಬರ್ರಿ ಸ್ವಲ್ಪ.
ಏನಾತ್ರಿ?
ಬರ್ರಿ ನೋಡಿ ಬರ್ರಿ, ಇಲ್ಲಿ ಯಾರ ನೆದ್ರ ತೆಗೆದು ಇಟ್ಟು ಹೋಗ್ಯಾರ ನೋಡ್ರಿ ಬಾಡ್ಯಾನ ಮಕ್ಕಳ.
ತಡ್ರಿ ಬಂದೆ.
ಏನ್ ಮಾಡ್ತೀರಿ ನೋಡ್ರಿ, ಹಿಂಗಾದ್ರ ಹೆಂಗ್ರಿ?
ಚಂದ್ರಿಕಕ್ಕರ ರೀ, ಚಂದ್ರಿಕಕ್ಕರ
ಅಯ್ಯೂರಾಪ್ರ
ಅಕ್ಕಾರ ಅಣ್ಣಾರ ಬರ್ರಿ ಇಲ್ಲಿ ನೋಡ್ರಿ.
ಏನಾತ್ರಿ? ಅಯ್ಯೂರಾಪ್ರ ಹಡ ಏನಿದೆ? ಯಾರು ಮಾಡ್ಯಾರಿ ಅದ?
ಯಾರ್ ಮಾಡ್ಯಾರ ಯಾರ್ ಗೊತ್ತ್ರಿ, ನಮಗೇನು ಗೊತ್ತ್ರಿ.
ಅಯ್ಯೋ ಎಂತೆಂಥ ಜನ ಅದ ರೀ.
ನೋಡ್ರಿ ಏನ್ ಮಾಡ್ತೀರಿ ನೋಡ್ರಿ.
ಹಾ
ನೋಡ್ರಿ ಅಣ್ಣಾರ, ಬರ್ರಿ ಇಲ್ಲಿ, ಬರ್ರಿ ಸ್ವಲ್ಪ ಬರ್ರಿ, ಕೆಳಗಿಲ್ಲ ಬರ್ರಿ ಇಲ್ಲಿ.
ಅಣ್ಣಾರ ಬರ್ರಿ ತಳಗಿಳಿದು ಬರ್ರಿ ನೋಡ್ರಿ ಇಲ್ಲಿ ನೋಡ್ರಿ ಇಟ್ಟು ಹೋಗ್ಯಾರ ನೋಡ್ರಿ.
ನೋಡ್ರಿ ಇದ್ರ ಆಕಾರ ಆಟ ಬರ್ರಿ ಇಲ್ಲಿ ನೋಡಿ ಬರ್ರಿ.
ಇದೇನ್ರಿ ಇದು ನಿಮ್ ಮನಿ ಮುಂದೆ ಇಟ್ಟಾರಲ್ಲ ಹಾದ್ಯಾಗ?
ನೋಡ್ರಿ ಯಾರು ಇಟ್ಟಾರೇನೋ ಅವ್ರು ಸತ್ಯಾನಾಶ ಆಗ್ಲಿ, ಗಾಡಿ ಒಳಗೆ ಹೋಗುವಾಗ ಜಿಗದ್ ಸಾಯ್ಲಿ, ಅವ್ರ ಗಾಡಿ ಪಂಚರ್ ಆಗ್ಲಿ, ಅವ್ರ ಗಾಡಿ ಸೀಜ್ ಆಗ್ಲಿ.
ಅಯ್ಯ ಸಾಕ್ ಬಿಡ್ರಿ ಅಣ್ಣ, ಸಾಕ್ ಬಿಡ್ರಿ.
ಅಣ್ಣಾರ ಚಂದ್ರಿಕಕ್ಕನ ಕರೀರಿ.
ಏ ಚಂದ್ರಿಕಾ ಸಂಗಿನ ಸಾಲ ತುಂಬರಾಕ್ ಹೋಗ್ಯಾಡ್ರಿ ಅಕ್ಕಿ ಶಿಲ್ಪಾಕರ್ ಕೂಡ.
ಸಂಘದಾಗ ಸಾಲ ತೆಗೆಸ್ಕೊಂಡಿರಿ?
ಹಾ ರೀಪ, 25,000 ರೂಪಾಯಿ ತಕೊಂಡಿದ್ವಿ.
ಹೌದ್ರಿ, ವಾರ ವಾರ ಕಟ್ಟದೇನ್ರಿ?
ಹಾ ಹಾ, ವಾರ ವಾರ 600 ರೂಪಾಯಿ ಕಟ್ಟುದ್ರಿ.
ಏ ಅದೆಲ್ಲ ಬಿಡ, ಸಂಗಿಂದೆಲ್ಲ ಬಿಡ, ಇದ್ರದ್ದು ಹೇಳ ನೋಡ್ರಿ.
ಹೌದ್ರಿ
ಇಟ್ಟು ಹೋಗ್ಯಾರ ನೋಡ್ರಿ, ಏನ್ ಮಾಡ್ತೀರಿ?
ಅಣ್ಣಾರ ನಿಮಗೆ ಹೇಳ್ತೇನೆ ಕೇಳ್ರಿ, ಇಲ್ಲೇ ನಾವು ಆಜು ಬಾಜುದವ್ರು ಕೂಡಿ ಅದೇವ ಅಂತೇಳಿ, ನಾವು ಕೂಡಿ ಇರಬಾರ್ದು ಅಂತೇಳಿ ನಿಮ್ಮ ಮನೆ ಮುಂದೆ ಇಟ್ಟು ಹೋಗ್ಯಾರ ನೋಡ್ರಿ.
ಹೌದು.
ಹೌದ್ರಿ,
ಏನ್ ಮಾಡ್ತೀರಿ, ನಿಮಗೆ ಆಗ್ಲಾರ್ದಾರ ಮಾಡ್ಯಾರ ನೋಡ್ರಿ ಅದನ್ನ.
ಹೌದ್ರಿ, ಹಿಂಗ ಮಾಡ್ಯಾರಿ.
ಏನಾಗ್ಲಾರ್ದವ್ರಿ, ಬಂದ್ 15 ದಿನ ಆಗಿಲ್ರಿ ಸೀದಾ. ನಾವ್ ಯಾರಿಗೇನ್ ಮಾಡೀವ್ರಿ, ಆಗ್ಲಾರ್ದವ್ರು ಇಟ್ಟು ಹೋಗ್ಯಾರ ಅನ್ನಕತ್ತೀರಿ.
ಹೌದ್ರಿ, ಅದು ಕರೆನ ಐತಿ ಬಿಡ್ರಿ. 15 ದಿನ ಆತ ಬಂದು ನೀವು ಯಾಕೆ ಮಾಡ್ತಾರೇನ್ರಿಪ್ಪ ಮಂದಿ? ಏ ತೆಗೆದು ಒಗೀರಿಯಪ್ಪ, ಅದೇನ ತೆಗೆದು ಒಗೀರಿ, ಇವೆಲ್ಲ ನಂಬಾರ್ದ್ರಿ ನೀವನ್ನೆಲ್ಲ, ತೆಗೆದು ಒಗೀರಿ ಅದನ್ನ.
ಏನ್ರಿ ಅಣ್ಣಾರ, ನಮ್ಗೆ ಹೆದ್ರಿಕ್ ಬರ್ತೈತ್ರಿ ತೆಗ್ಯಾಕ.
ನಾ ತೆಗಿಲೇನ್ರಿ? ನಾ ತೆಗಿಲೆ?
ಹಾ,
ತೆಗದ್ ಬಿಡ್ರಿ ಅಣ್ಣಾರ, ನೀವು
ನಾ ತೆಗಿಲೇನ್ರಿ?
ಹಾ ತೆಗೀರಿ,
ತೆಗದ್ ಬಿಡ್ರಿ, ನೀವ ತಗದ್ ಸೈಡ್ ಒಗದ್ ಬಿಡ್ರಿ ಅಲ್ಲಿ.
ತಗದ್ ಬಿಡ್ರಿ ಅಣ್ಣಾರ.
ತೆಗೀರಿ.
ನಾ ಜಳಕ ಮಾಡಿಲ್ರಿಪ್ಪ, ಇಲ್ಲಾಂದ್ರೆ ತೆಗೆದು ಹೋಗಿತ್ತಿದ್ದೆ. ಜಳಕ ಮಾಡ್ಲಾರ್ದಾಗ ಅದನ್ನ ಮುಟ್ಟಬಾರ್ದ, ಇಲ್ಲಾಂದ್ರೆ ನಮ್ಗೆ ಅಂಟ್ಕೊಂಡ್ ಬಿಡ್ತೈತದ.
ಏನ ತಗದ್ ಬಿಡ್ರಿ ಅಣ್ಣಾರ, ನೀವು ಸ್ವಲ್ಪ
ನಾ ತೆಗಿತಿದ್ದೆ ರೀ ಅದ. ಏ ಏ ನೀವು ತೆಗೀರಿ, ನೀವು ತೆಗೀರಿ, ಆಮೇಲೆ ಜಳಕ ಮಾಡ್ರಿ ಅಂತ.
ನೀವು ತೆಗಿತೀರೇನ್ರಿ ಅಣ್ಣಾರ?
ಏ ನಾ ಎಲ್ಲ ಮುಟ್ಟಂಗಿಲ್ರಿಪ್ಪ.
ಹೌದ್ರಿ,
ನಾ ಜಳಕ ಮಾಡಿಲ್ರಿ, ಇಲ್ಲಾಂದ್ರೆ ತೆಗದ ಸಕ್ಕ ಅಂತ ಒಗದ್ ಬಿಡ್ತಿದ್ದೆ. ತೆಗೀರಿ ತೆಗೀರಿ, ನಿಮ್ಮ ಮನೆ ಮುಂದೆ ಐತಲ್ಲ.
ತೆಗದ್ ಒಗಿಯೋದ್ರಿ. ಹಾ, ತತ್ತಿ ಐತಿ, ಲಿಂಬೆನ್ ಐತಿ, ಎಲ್ಲಡಿಕೆ ಐತಿ.
ನೀವು ಮುಟ್ಟಾಕ್ ಹೋಗ್ಬೇಡ್ರಿ ನೋಡ್ರಿ, ನಾ ಹೇಳಾಕತ್ತೀನಿ.
ಅಣ್ಣಾರ
ಅಲ್ಲಿ ನೋಡ್ರಿ ಕಾಗಿ ನೋಡ್ರಿ ಅಣ್ಣಾರ, ಅಲ್ಲಿ ಕಾಗಿ ನೋಡ್ರಿ. ನಂಗೆ ತತ್ತಿ ಆಮ್ಲೆಟ್ ಮಾಡಿ ಕೊಡಂತೇಳಿ ವೈನಿಗೆ.
ಅಡ್ಕಿಲಿ ತೆಗೀರಿ,
ಇದು ತಗೋ, ಇದ ಊಟ ಮಾಡಿ ಎಲ್ಲಡಿಕೆ ತಿಂತೇನಿ. ಇದ ಲಿಂಬು ಶರ್ಬತ್ ಮಾಡಾಕ್ ಬರ್ತೈತಿ ತಗೋ. ಇದ ತತ್ತಿ ಆಮ್ಲೆಟ್ ಹಾಕೊಡಾಕ್ ಬರ್ತೈತಿ. ಇದು ಉಪ್ಪು ತಗೋ, ಇದು
ಮೆಣಸಿನಕಾಯಿ ರೊಟ್ಟಿ ತಿನ್ನಕ್ ಬರ್ತೈತಿ.
ತಗೋ, ಇದು ಆಮ್ಲೆಟ್ ಒಳಗೆ ಹಾಕಾಕ್ ಬರ್ತೈತಿ ತಗೋ.
ಎಲ್ಲೈತ್ರಿ ಕಾಗಿ?
ತಗೋ ತಗೊಂಡ್ ನಡಿ ಮನ್ಯಾಗ, ತಗೊಂಡ್ ನಡಿ, ಪಟ್ನ ನಡಿ.
ಕಾಗಿನ ಕಾಣಿಸಲ್ತಲ್ಲೋಪ.
ಹೋತ್ರಿ ಅದ ಕಾಗಿ, ನೀವು ನೋಡು ಅಟ್ರಾಗ ಹೋತ್ರಿ ಕಾಗಿ ಹಾರ್ ಹೋತದ.
ಏ ಏನ್ರಿ ಕಾಗಿಗಳ ಅಪರೂಪಕ್ಕೆ ಕಾಣಕತ್ತಾವ್ರಿ,
ಎಲ್ಲೈತ್ರಿ ಕಾಗಿ ಅದ?
ಹೌದ್ರಿ ಹೌದ್ರಿ, ಹೋತ್ರಿ ಅದ.
ಅದನ್ನ ನೋಡಾಕತ್ತಿದ್ವಿ ನೋಡ್ರಿ.
ನೀವು ನೋಡು ಅಟ್ರಾಗ ಹೋತ್ರಿ ಅದ ಹಾರಿ. ಏನ್ ಮಾಡ್ತೀರಿ?
ಇದೆಲ್ಲ ಹೋತ್ರಿ?
ಎಲ್ಲಿ ಹೋತ್ರಿ?
ಯಾರು ತಗೊಂಡೋದ್ರಿ ಇದ?
ಅಯ್ಯಯ್ಯೋ,
ಇದು ಹಾರಿ ಹೋತಲ್ರಿ, ಗಾಡಿನೂ ಹಾರಿ ಹೋತ್.
ಹಾರ್ ಹೋತ್ರಿ
ದೊಡ್ಡದ ಮಾಡ್ಸಾರಪ್ಪ ಇವ್ರ ಬಾಟ ಮಾತ್ರಣ. ಅಯ್ಯೋ
ಯಪ್ಪ, ದೊಡ್ಡದ ಮಾಡ್ತಾರ್ರಿ ಅನಾರ.
ಏನ ತಾನ ಅದೃಶ್ಯ ಆತಲ್ರಿ ಇದು.
ಹಾ, ಏನು ಮಾಡ್ತೀರಿ? ತಾನ ಮಾಯ ಆತ್ ನೋಡ್ರಿ.
ಏನ್ರಿ ಅಣ್ಣಾರ, ಮಾಯನ ಆತಲ್ರಿಪ್ಪ ಅದೇ.
ನೋಡ್ರಿ, ಇದ್ದಕ್ಕಿದ್ದಂಗ ಮಾಯ ಆತ್ ನೋಡ್ರಿ, ಏನು ಮಾಡ್ತೀರಿ?
ಏನೇನ್ರಿಪ್ಪ, ಏನೇನು ಮಾಡತ್ತಾರ ಮಂದಿ. ನಾವು ಕೂಡಿರುವುದಕ್ಕ ಮಾಡಾಕತ್ತಾರ ನೋಡ್ರಿ.
ಅಯ್ಯೋ, ಹೌದ್ರಿ ಹೌದ್ರಿ,
ಆಜು ಬಾಜು ಒಟ್ಟಾರ್ದಾರ ಮಂದಿ ನಾವು ಕೂಡಿ ಅದೇವಲ್ಲ, ಅದ್ರ ಸಂಬಂಧ ಮಾಡ್ಯಾರ ನೋಡ್ರಿ.
ಉರಿಯಾಕತೈತ್ರಿ ಅವ್ರಿಗೆ, ಮುಕ್ಕುಳಿ ಉರಿಯಾಕತೈತ್ರಿ ಅವ್ರಿಗೆ.
ಮುಕ್ಕಳ್ಯಾಗ ಉರಿ ಆತೈತ್ ನೋಡ್ರಿ, ಅದು ಬೆಂಕಿ ಇಟ್ಟಂಗ ಆಗೈತೆ ಅವ್ರಿಗೆ.
ಅಲ್ರಿ ನೋಡ್ರಿ, ಅದ ಮನಿ ಮುಂದೆ ಇಟ್ಟಾರ, ಏನಾರ ಹೆಚ್ಚು ಕಮ್ಮಿ ಬಿಟ್ರ ಅವ್ರ ಮನ್ಯಾಗ ಇಟ್ಟು ಬಿಡಾರ್ರಿ ಅವ್ರು.
ಅಣ್ಣಾರ ನಾ ಹೇಳ್ತೇನೆ ಕೇಳ್ರಿ, ಬೇಕಾದ ಮಾಡ್ಲಿ ಮಂದಿ, ಹೊಟ್ಟಿ ಉರ್ಕೊಳ್ಳಾರ.
ಹಾಂ ರೀ ಹಾಂ ರೀ,
ನಾವು ಮಾತ್ರ ಒಂದೇ ಇರುನ್, ಕೂಡಿರುನ್, ಅಂತ ಮಗತನೇ ಇರುಣ.
ಕೂಡೇ ಇರುಣ್ರಿ, ಅಂತಮ್ರ ಇದ್ದಾಗ ಇರುಣ್ರಿ ನಾವು. ಹೌದ್ರಿ, ಬರ್ರಿ.
ಏ ಅಣ್ಣ ಬರ್ರಿ.
ಇರ್ತೋರಿ, ನಾವು ನೀವು ಕೂಡಿರೋಣ್ರಿ ಅಂತಮ್ರಂಗ ಮತ್ತೆ ಹೇಳಿ ನಾ ನಿಮ್ಗೆ ಬಂದಾಗ.
ಹ್ಞೂ ರೀ, ಚಂದ ನಮ್ಗೆ ಇರುಣ.
ಈಗ ಆಗಿದ್ದಾಗ ಹೋತದ, ತಾನ ಹೋತ ಪೀಡ, ಅದ್ ಬಿಟ್ಟು ಬಿಡ್ರಿ ಈಗ ಹೋಗ್ಲಿ.
ಹಾಂ ಹೌದ್ರಿ,
ಮೊದಲ ಜಳಕ ಮಾಡಿ ಬರ್ರಿ, ಸ್ವಲ್ಪ ಪ್ಯಾಟಿ ಹೋಗೋದು ಹೋಗಿ ಬರೋಣ, ಲಘು ಹೋಗ್ರಿ, ಅದೆಲ್ಲ ಬಿಡ್ರಿ, ಹೋತದ ತಾನ.
ಪ್ಯಾಟಿಗೆ ರೀ ಹಿಂಗೆ ಹೋಗಿ ಹಿಂಗೆ ಬರ್ತೇನೆ ತಡ್ರಿ, ಜಳಕ ಮಾಡಿ ಹೋಗ್ಬರೋಣಂತ.
ಹಾ ಮತ್ತೆ ನಿಮ್ಗೆ ಗೊತ್ತೈತಿಲ್ಲ, ಒಳಗಿಂದ ಎಲ್ಲ ಹೇಳ್ತೀರಿ.
ಆಯ್ತು ರೀ, ಆಯ್ತು.
ಆಯ್ತು ಆಯ್ತು ರೀ, ನಾನು ಬರ್ತೇನೆ. ಹಿಂಗೆ ಇರುನ್ರಿಪ್ಪ.
ಬ್ಯಾರೆ
ಸರ ನಿಂತ 2 ತಾಸು ಆತ್ರಿಪ್ಪ, ಒಂದ್ ಗಾಡಿನೂ ಬರಾಕತ್ತಿಲ್ಲ ಅಲ್ಲಿ.
ಅಟ್ಯಾಕ್ ಗಡ್ಬಡ್ ಮಾಡಾಕತ್ತೀವೋ, ತಡ್ಕೋ ಬರ್ತಾವ.
ಯಾವ್ದ್ರ ಸರ್ಕಲಿಗೆ ಹೋಗಿದ್ರ ಒಂದ್ 2 ಗಾಡಿನ ಹಿಡಿತಿದ್ದಿರಿಪ್ಪ.
ಅಲ್ಲೋ ಇಲ್ಲಿ ಬಂದೇವಂದ್ರ ಒಂದೆರಡು ಗಾಡಿ ಹಿಡ್ದ ಹೋಗೋಣ, ಸಂಜೆ ಆಗ್ಲಿ ರಾತ್ರಿ ಆಗ್ಲಿ.
ಹಾ, ಸಂಜೆ ಆಗ್ಲಿ ರಾತ್ರಿ ಆಗ್ಲಿ ನಮ್ಗೆ ಹೆಂಡ್ರ ಮಕ್ಳು ಅದಾರಿಪ್ಪ.
ನನಗೂ ಅದಾವ, ನಾನು ಏನ್ ಮಾಡ್ಲಿ, ಡ್ಯೂಟಿ ಇದು ನಮ್ದು, ಡ್ಯೂಟಿ ಮಾಡಬೇಕ.
ಅಲ್ರಿ ಏನ್ ಡ್ಯೂಟಿ ರೀ, ಗಾಡಿ ನೋಡ್ರಿ ಬರಾಕತ್ತಿಲ್ಲ.
ನಾ ಒಬ್ಬ ಬರಾಕತ್ತಿದ್ದೇರಿಪ್ಪ, ನಮ್ಮ ಅಣ್ಣಾನು ಬರ್ತೇನಂದ ಕರ್ಕೊಂಬಂದ್ ಬಿಟ್ಟೇನ್ರಿ ಅವಂಗ. ಏನು ಬೇಜಾರಾಗ್ಬೇಡ್ರಿ ನೀವು, ಮತ್ತೆ ಇಬ್ರು ಬಂದ್ರು ನೋಡಪ್ಪ ಅಂತೇಳಿ.
ಏ ಹಂಗೆಲ್ಲ ಅನ್ಕೊಳಂಗಿಲ್ರಿ ನಾವ.
ಹಾಂ, ಏನೈತೆ ಹೇಳ್ರಿ ಜೀವನದಾಗ?
ನಮ್ಮ ಅಣ್ಣ ಇದ್ದಂಗ್ರಿ ಅವ್ರ.
ಹೌದ್ರಿ, ಅಂತಮ್ರಿ ಇದ್ದಂಗೆ ಇರುಣ್ರಿ. ಎದಕ್ಕೆ ಹೇಳ್ರಿ, ಜೀವನದಾಗ ಏನಿಲ್ರಿ, ಏನು ತೊಗೊಂಡು ಹೋಗ್ಕೇಳ್ರಿ ಸತ್ತಾಗ.
ಇಲ್ರಿ, ನಾವೆಲ್ಲ ಅಣ್ತಮ್ರ ಇದ್ದಂಗ್ರಿ, ಏನ್ ಒಯ್ತೀವಿ ನಾವು?
ಅದ ರೀ, ಹೌದ್ರಿ, ಖಾಲಿ ಕೈಲೇ ಬಂದಿರ್ತೇವೆ, ಖಾಲಿ ಕೈಲೇ ನಾವು ಹೋಗುದ್ರಿ.
ಏ ಮತ್ತ ಅದ ರೀ. ನಾ
ಭಾಳ ಚಲೋ ಅದಾರ ತಮ್ಮ ಇವ್ರ.
ಏ ಭಾಳ ಚಲೋ ಅದಾರೆ, ಬಂಗಾರ ಅಂತ ಮನುಷ್ಯ ಇವ್ರೇ.
ಇವ್ರಂತಾರ ಹುಡ್ಕ್ಯಾಡ್ಕೊಂಡು ಹೋಗಿ ಸಿಗುದಿಲ್ಲ, ಪುಣ್ಯಕ್ಕೆ ಸಿಕ್ಕಾರ ನಮಗ.
ಸಿಗುದಿಲ್ಲ ಸಿಗುದಿಲ್ಲ, ನಮಗೆ ಸಿಕ್ಕಿದ್ದು ಪುಣ್ಯ ಅದ.
ಹಾ
ಯಾವ ಜನ್ಮದಾಗ ಪುಣ್ಯ ಮಾಡಿದ್ಯೋ ಏನೋ, ಇವ್ರು ಸಿಕ್ಕಾರ ನಮಗೆ.
ಹಾ,
ಆಜು ಬಾಜು ಮನಿನ ಅದಾವು. ಏ ಪೊಲೀಸ್ರು ಅದಾರಲ್ರಿ, ಏನಾರ
ಏ ನಡ್ರಿ ನಡಿ, ಓ
ಏನ್ರಿಪ್ಪ ಪೊಲೀಸರು ನಿಂತಾರಲ್ಲ ಅಲ್ಲಿ?
ಬರ್ರಂತ ನಡ್ರಿ, ತಪ್ಪಿಸ್ಕೊಂಡು ನಡ್ರಿ ಬರ್ರ ಅಂತೇಳಿ.
ನಡ್ರಿ ನಡ್ರಿ ನಡ್ರಿ.
ಸಡಕ್ ಸಡಕ್ ಸಡಕ್.
ಅಯ್ಯೋ ಹಿಡಿದ್ರಲ್ಲಪ್ಪ,
ಹಾ, ತ್ರಿಬಲ್ ರೈಡ ಹೆಲ್ಮೆಟ್ ಎಲ್ಲ ಐತಿ, ಪೇಪರ್ಸ್ ಎಲ್ಲ ಅದಾವ.
ಬಿಟ್ಟು ಬಿಡ್ರಿ ಸರ.
ಹಾ, ಬಿಟ್ಟು ಬಿಡ್ರಿ, ಕೆಳಗಿಳೀರಿ.
ಲೈಸೆನ್ಸ್ ಐತಿಲ್ರಿ?
ಮನ್ಯಾಗ ಐತ್ರಿಪ್ಪ,
ಅಯ್ಯೋ ಏನ್ರಿ ನೀವು ತರ್ಬೇಕಿಲ್ರಿ? ಹ್ಞೂ ಕೇಳ್ರಿ ಇಲ್ಲಿ, ನೀವು ಟೆನ್ಷನ್ ತೊಗೊಬೇಡ್ರಿ, ನಾ ಎಲ್ಲ ಬಿಡಿಸ್ಕೋತೀನಿ, ನೀವೇನು ಮಾತಾಡಕ್ಕೆ ಹೋಗ್ಬೇಡ್ರಿ, ಟೆನ್ಷನ್ ತೊಗೊಬೇಡ್ರಿ, ನಾ ಅದೇನಿಲ್ರಿ.
ಗಡಬಡಿನ್ಯಾಗ ಬಂದ್ಬಿಟ್ಟಿರಿಪ್ಪ ನಾನು. ಆಯ್ತ್ರಿ, ನೀವು ಇದು ಮಾಡ್ರಿಪ್ಪ ಸ್ವಲ್ಪ ಹೇಳಿ.
ಅಣ್ಣ ಬಾ ಇಲ್ಲಿ.
ಬರ್ರಿ.
ಸರ, ನನ್ನ ಮಗ ರೀ ಇವ, ಇವಂಗ ಆರಾಮಿಲ್ರಿ ಸರ, ದವಾಖಾನಿ ಕರ್ಕೊಂಡು ಹೊಂಟೇವ್ರಿ ಸರ, ಅರ್ಜೆಂಟ್ ಐತ್ರಿ ಸರ, ಬಿಟ್ಟು ಬಿಡ್ರಿ ಸರ್, ಇದೊಂದ್ಸಲ ನಿಮ್ ಕಾಲು ಮುಗಿತೇನ್ರಿ ಸರ್.
ನಿನ್ನ ಮಗ ಅವ ನಿನಗೆ ಜಾಸ್ತಿ ಅವಂಗ ದಾಡಿ ಬಂದಾವ ಅಲ್ಲಿ.
ಹೌದ್ರಿ ಸರ್. ಇಲ್ಲ ಸರ್, ಅದ ಒಂದ್ಸಲ ದಾಡಿ ಮಾಡ್ಕೊಳ್ಳುವಾಗ ನಾ ಬ್ಲೇಡ್ ಇಟ್ಟು ಹೋಗಿದ್ದೆ ರೀ ಸರ್, ಒಳಗೆ ತಗೊಂಡ ಪರ್ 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 ಅಂತೇಳಿ ಎಲ್ಲ ಕಡೆ ಹಚ್ಕೊಂಡ್ಬಿಟ್ಟಾನ್ರಿ ಸರ. ನನಕ್ಕಿಂತ ಜಾಸ್ತಿ ದಾಡಿ ಮಿಸಿ ಇವಂಗ ಬಂದಾವ್ರಿ ಸರ.
ಹಾ, ಅದೆಲ್ಲ ಬಿಡ.
ಹಾಂ ರೀ ಸರ್.
ಹೆಲ್ಮೆಟ್ ಇಲ್ಲ, ಪೇಪರ್ಸ್ ಇಲ್ಲ, ಲೈಸೆನ್ಸ್ ಇಲ್ಲ, ಏನಿಲ್ಲ. ಸಾಹೇಬ್ರ ಜೋಡಿ ಮಾತಾಡ್ಬಾ ಇಲ್ಲಿ.
ಸರ ಆರಾಮಿಲ್ರಿ ಸರ, ಸರ ಆರಾಮಿಲ್ರಿ ಸರ, ಬಿಟ್ಟು ಬಿಡ್ರಿ.
ಮಾತಾಡಲ್ಲ ಸಾಹೇಬ್ರ ಜೋಡಿ.
ನೋಡ್ರಿ ಸರ, ಮೈ ಬಿಸಿ ಆಗೈತೆ,
ಏನಾಗೈತೆ ಅವಂಗ? ಚಲೋನ ಅದಾನಲ್ಲ.
ಹಿಂಗಾದ್ರೆ ಸತ್ತ ಬಿಡ್ತಾನಪ್ಪ.
ಹೊಡಿಬೇಡ್ರಿ ಸರ. ನೋಡ್ರಿ ಸರ, ಸತ್ತ ಬಿಡ್ತಾನ್ರಿ.
ಪಿಕ್ಚರ್ ಹಾಕತ್ತಾರ ನೋಡ್ರಿ ಅವ್ರು.
ಅಲ್ಲೇ ನಾಟಕ ಮಾಡಾಕತ್ತೇನ?
ಇಲ್ಲ ಸರ್,
ಪೇಪರ್ಸ್ RC book ತೆಗಿ ಪಟ ಪಟ.
ಇಲ್ಲ ಸರ್, ಮನ್ಯಾಗ ಬಿಟ್ಟು ಬಂದೇನಿ ರೀ.
ಮನ್ಯಾಗ ಹೆಲ್ಮೆಟ್ ಎಲ್ಲೈತಿ?
ಮನ್ಯಾಗ ಐತಿ ಸರ್ ಅದು.
ಹೆಲ್ಮೆಟ್ನು ಮನ್ಯಾಗ ಐತಿ. ಮಿರಿಯರ್ ಎಲ್ಲೈತಿ?
ಸರ್ ಅದು ತೆಗೆದಿಟ್ಟಿದ್ದೀರಿ ಸ್ವಲ್ಪ ಮನ್ಯಾಗ.
ಹೌದಾ, ನೀನು ಮನ್ಯಾಗ ಇರ್ಬೇಕಿಲ್ವ? ಎದಕ್ ಬಂದಿ ಗಾಡಿ ತಗೊಂಡ್?
ಇಲ್ಲ ಸರ್, ಸ್ವಲ್ಪ ಅರ್ಜೆಂಟ್ ಇತ್ತು ಹೋಗೋದು, ದವಾಖಾನಿಗೆ ಹೊಂಟಿತ್ತು ಸರ್, ಅದಕ್ಕೆ ಅರ್ಜೆಂಟ್ ರೀ.
ಹೌದಾ?
ಆರಾಮಿಲ್ಲ ಸರ್ ಇವ್ ನೋಡ್ರಿ, ಆರಾಮಿಲ್ರಿ ಸರ,
ಇವಾಗ ತಗೊಂಡ್ ಏನ್ ಮಾಡ್ಲಿ? ಇವಾಗ ತಗೊಂಡ್ ಏನ್ ಮಾಡ್ಲಿ ನಾ?
ಆರಾಮಿಲ್ಲ.
ಉಪ್ಪಿನಕಾಯಿ ಹಾಕ್ಲೇನ? ಪೇಪರ್ಸ್ RC book ಎಲ್ಲೈತಿ ತೆಗೀರಿಲ್ಲ ಅಂದ್ರೆ ಫೈನ್ ಕಟ್ರಿ.
ಇಲ್ಲ ಸರ್, ಮನ್ಯಾಗ ಐತಿ ಸರ್.
ಇಲ್ಲೋ ಆಗುದಿಲ್ಲ, ಫೈನ್ ಕಟ್ರಿ.
ಇಲ್ಲ ಸರ್, ಒಂದು ಸಲ ಬಿಡ್ರಿ ಸರ್, ದಯವಿಟ್ಟು ಸರ್,
ಫೈನ್ ಫೈನ್ ಕಟ್ರಿ ಸರ.
ಆಗುದಿಲ್ವ?
please sir,
ಅಲ್ಲೋ, ಹೆಂಡತಿ ಮಕ್ಕಳ ಮನ್ಯಾಗ ಕಾಯ್ತಿರ್ತಾರ, ಸ್ವಲ್ಪ ಯೋಚನೆ ಮಾಡ್ತೀರಿ ನೀವು. ಹಂಗ ಗಾಡಿ ತಗೊಂಡ್ ಬಾವ ಅಂತೇಳಿ ಹೋಗ್ಬಿಡ್ತೀರಿ. ಅಕಸ್ಮಾತ್ ಏನಾರ ಆಕ್ಸಿಡೆಂಟ್ ಆಗಿ ಸತ್ ಗಿತ್ತಂದ್ರ ಹಾ ಜಿಮ್ಮೆದಾರಿ ಯಾರ್ದ?
ಹೌದು ಸರ್, ಹೌದು ಸರ್,
ನಮ್ದು ಇದಿಲ್ಲ.
ಹೌದು ಸರ್, ಇದೊಂದ್ಸಲ ತಪ್ಪಾಗೈತ್ರಿ ಸರ, ಬಿಟ್ಟು ಬಿಡ್ರಿ ಸರ್ ನನಗೆ.
please sir,
ಆಗುದಿಲ್ಲ. ಅವಂಗ ಎದಕ್ ತಗ ಅವ್ನ್ ಬರತ್ತಿ ನಡಕ್ಕ? ಹಾ, ಅವಂಗ್ ನೋಡಿದ್ರ ನಾ ಬಿಟ್ಟು ಬಿಡ್ತೇನೆ ನಾ ಗಾಡಿ. ಹಾ, ಏ ಫೈನ್ ಕಟ್ರಿ,
ಪ್ಲೀಸ್ ಸರ್, ಒಂದ್ಸಲ ಬಿಡಿ ಸರ್,
ಸರ
ಫೈನ್
ಸರ
ಸ್ಟೇಷನ್ ತೊಗೊಂಡ್ರಿ ಗಾಡಿ ಅದು
ತಗೋರಿ ಒಂದು.
ಒಂದ್ಸಲ ಬಿಡ್ರಿ ಸರ್,
ಒಂದ್ಸಲ ಬಿಟ್ಟು ಬಿಡ್ರಿ ಸರ, ತಪ್ಪಾಗೈತ್ರಿ ಸರ,
ಆಗುದಿಲ್ರಿ,
ಇಲ್ರಿ, ತಗೋರಿ ಫೈನ್ ತಗೋರಿ ಪಟ ಪಟ.
ಆರಾಮಿಲ್ರಿ ಸರ್ ಅವಂಗ
ತಪ್ಪಾತ್ರಿ ಸರ್, ಈ ಸಲ ಬಿಡ್ರಿ ಸರ್,
ಸರ, ಒಂದ್ಸಲ ಬಿಟ್ಟು ಬಿಡ್ರಿ ಸರ.
ಇಲ್ರಿ, ತಪ್ಪು ಗಿಪ್ಪು
ಪ್ಲೀಸ್ ಸರ.
ಆಗುದಿಲ್ರಿ.
ಏನು ಇಲ್ಲ ಇಲ್ಲ ನಮ್ಮ ಮುಂದೆ ಬ್ಯಾಡ್ರಿ, ಅದೆಲ್ಲ ಬೇಡ.
ಇಲ್ಲ ಸರ್, ನಿಮ್ಮ ಕಾಲು ಮುಗಿತೀನಿ ರೀ ಸರ್,
ಫೈನ್ ಕಟ್ಕೋರಿ,
ಅಣ್ಣಾರ
ಪ್ಲೀಸ್ ಪ್ಲೀಸ್ ಸರ್.
ನೋಡ್ಕೊಂಡ್ ನಿಂತಿರಲ್ಲ ನೀವು. ಬುಕ್ ತಕ್ಕೋರಿ ಅದು.
ಬರ್ರಿ ಇಲ್ಲಿ ಸೈಡ್ ಬರ್ರಿ ಇಲ್ಲಿ ತಡ್ರಿ.
ಏ ಬಾರೋ ಇಲ್ಲಿ.
ಏನ್ರಿ?
ವಯಸ್ಸು ಎಷ್ಟು ನಿನ್ಗ?
30 26 ರೀ.
ಅವ್ರಂಗ 26.
ಹಾಂ ರೀ.
ಇದೇನು ನೀನ ದೊಡ್ಡವದಿಲ್ಲ 4 ವರ್ಷ.
ಹಾಂ, ನಾನು ದೊಡ್ಡ ಅದನ್ರಿ, ನನಗೆ ಸಣ್ಣವ್ರ. ನಾನು ಅವನಕ್ಕಿಂತ ಮೊದ್ಲ ಹುಟ್ಟಿ 4 ವರ್ಷ ರೀ.
ಏನೋ ಗದ್ಲ ಐತ್ ನೋಡ್ರಿ ಅದು.
ಅದೆಲ್ಲ ಹೋಗ್ಲಿ ಬಿಡ್ರಿ, ಮೊದಲು ಫೈನ್ ಇಸ್ಕೋರಿ ಅವ್ರ ಕಡೆ.
ಏ ಬರ್ರಿ, ಗಾಡಿ ಒಯ್ಲ ಸ್ಟೇಷನ್ಕ.
ಹಾಂ ಬಂದಿವ್ರಿ ಸರ್, 2 ನಿಮಿಷ ರೀ, ಬಂದ ಬಿಡ್ತೇವ್ರಿ. ಹಾಂ ರೀ, ಸ್ವಲ್ಪ ಮಾತಾಡಕತ್ತೀರಿ, ಬಂದಿವ್ರಿ.
ಮತ್ತೆ ಹೆಂಗೆ ಮಾಡೋಣ್ರಿ ಅದ?
ನನ್ನ ಐಡಿಯಾ ಏನು ವರ್ಕೌಟ್ ಆಗಿಲ್ರಿ, ಬಿಡವಲ್ರಿ ಅವ್ರು. ಅಲ್ರಿ, ನೀವೆಲ್ಲ ಇಟ್ಕೊಂಡು ಅಡ್ಡಾಡ್ಬೇಕ್ರಿ, ಗಾಡಿ ಪೇಪರ್ಸ ಗಾಡಿಯಾಗ ಇರ್ಬೇಕ್ರಿ, ನಿಮ್ಮ ಕಡೆ ಲೈಸೆನ್ಸ್ ಇರ್ಬೇಕಾ, RC card ಇರ್ಬೇಕಾ, ಎಮಿಷನ್ ಟೆಸ್ಟ್ ಇರ್ಬೇಕಾ, ಮತ್ತು ಹೆಲ್ಮೆಟ್ ಹಾಕೋಬೇಕ್ರಿ ನೀವು. ನೋಡ್ರಿ, ಇಲ್ಲಾಂದ್ರೆ ಹಿಂಗೆ ರೊಕ್ಕ ಕೊಡೋದಾಕೈತೆ ನೋಡ್ರಿ.
ಇಲ್ರಿಪ್ಪ, ಅರ್ಜೆಂಟ್ ಬರಾಕ್ತದಲ್ಲ, ಅದಕ್ಕೆ ಆತದ.
ಹೌದ್ರಿ, ಮತ್ತೆ ಏನು ಮಾಡೋಣಂತೀರಿ ಈಗ?
ಈಗ ನಾವು ಅರ್ಜೆಂಟ್ನಾಗ ಇಬ್ರು ಹೊಂಟಿದ್ವಿ, ನೀವು ಒಬ್ರು ಕರ್ಕೊಂಡು ಬಂದ್ರಿಪ್ಪ ನಿಮ್ಮ ಅಣ್ಣಾರ್ಗ. ನಿಮ್ಮ ಸಂಬಂಧ ಆಗೈತಂತ ನಾ ಏನು ಬ್ಯಾಸರ ಮಾಡ್ಕೊಳಂಗಿಲ್ಲ.
ಹೌದಾ, ನಂದು ತಪ್ಪೈತ್ರಿ.
ಈಗ ಬಂದೇವಿ, ಈಗ ಏನು ಮಾಡಕ್ಕೆ ಬರೋಂಗಿಲ್ಲ, ರೊಕ್ಕ ಕೊಟ್ಟು ಹೋಗ್ಬಿಡೋಣ.
ಹೌದ್ರಿ, ಹೌದು, ಬಂಗಾರ ಅಂತ ಮನುಷ್ಯ ರೀ ನೀವು.
ಹಾಂ, ಇರ್ತೂರಿ, ಏನು ಹೆಚ್ಚು ಕಡಿಮೆ ಆಗ್ತೈತಿ, ಏ ನಡಿತೈತೋರಿ.
ನನ್ನಿಂದ ತಪ್ಪಾಗೈತ್ರಿ, ನಮ್ಮ ಅಣ್ಣ ಕರ್ಕೊಂಬಂದಿರಿ, ನಾ ತಪ್ಪಾಗೈತ್ರಿ.
ನೀವು ನಮ್ಮ ತಮ್ಮ ಇದ್ದಂಗೆ ನಡ್ರಿ, ಏನು ಮಾಡೋದು, ಹೋಗೋಣ ಬರ್ರಿ.
ಹಾಂ, ಕ್ಷಮಿಸ್ಬಿಡ್ರಿ ನನಗೆ, ಕೊಟ್ಟು ಬಿಡ್ರಿ ಅವ್ರಿಗೆ, ಹೋಗ್ಬಿಡು ಅಂತ.
ಇರ್ಲಿ ಬರ್ರಿ, ಹೋಗೋಣ ಬರ್ರಿ.
ಸರ್ ತೋರಿ.
ತಗೋರೋ ಅದ ಏನಿದ್ದಿದ್ದೆಲ್ಲ ಮುಗಿಸೋರ್ದ.
ಎಷ್ಟೈತ್ಲೆ ಅದ?
500 ರೂಪಾಯಿ ಐತೆ ಸರ್.
100 ನೋಡಿ ಬೈಲಿ. ಇನ್ನೊಂದ್ಸಲ ಹಿಂಗ ಹೊರಗೆ ಅಡ್ಡಾಡ್ಬೇಕಾರ ಹೆಲ್ಮೆಟ್, ಪೇಪರ್ಸ್ ಎಲ್ಲ ಇಟ್ಕೊಂಡು ಅಡ್ಡಾಡ್ಬೇಕ.
ಆಯ್ತು ಸರ್.
ಏನ್ರ ಹೆಚ್ಚು ಕಡಿಮೆ ಆತಂದ್ರೆ ಏನ್ ಮಾಡ್ತೀರಿ?
ಇಲ್ಲ ಸರ್, ಇನ್ನೊಮ್ಮೆ ಮಾಡೋಂಗಿಲ್ಲ ಸರ್.
ಹಾ?
ಮನ್ಯಾಗ ಬಿಟ್ಟು ಬಂದು ಸರ್, ಇನ್ನೊಮ್ಮೆ ತೊಗೊಂಡು ಬರ್ತೇನೆ ಸರ್.
ಇದು ಸರ್ ಚಲೋ ಅದಾರ ಅಂತೇಳಿ ನಿಮ್ಮನ್ನ ಬಿಟ್ಟು ಕಳ್ಸಾಕತ್ತಾರ.
ಆಯ್ತು ಸರ್, ಆಯ್ತು.
ಏನ ಇನ್ನೊಂದ್ಸಲ ಹಂಗ ಏನ್ರ ಸಿಕ್ರಿಪ್ಪ ಅಂದ್ರೆ ನೀವು ಒಳಗ ಗಾಡಿನೊಳಗೆ ಹಾಕ್ತ ನೋಡಿ ಮತ್ತೆ.
ಆಯ್ತು ಸರ್, ಇನ್ನೊಮ್ಮೆ ಹಂಗೆ ಮಾಡೋಂಗಿಲ್ಲ ಸರ್.
ಹಾ ಹಾ, ಈಗ ನಡ್ರಿ ಈಗ.
ಹಾಂ, ತೊಗೊಂಡು ಬರ್ತೇನೆ ಸರ್. ಹಾಂ ಹಾಂ, ಆಯ್ತು ಸರ್, ಬರ್ತೇನೆ ಸರ್.
ಹಾ, ಪಟ್ ಪಟ್ ನಡ್ರಿ ಈಗ. ಹಾ.
ನಾವು ನಡ್ಕೊಂಡೆ ಮುಂದೆ ಬರ್ತೀವ್ರಿ, ನೀವು ಮುಂದೆ ಬರ್ರಿ.
ಹಾಂ, ಮುಂದೆ ಹೋಗ್ತೀನಾ?
ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ, ಆಜು ಬಾಜು ಮನೆಯವ್ರು ಸೇರಿ ಒಂದಾಗ್ಯಾರವ್ವ. ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ. ಪಿಕ್ನಿಕ್ ಪಿಕ್ನಿಕ್ ಅಂತಾರ, ರೇಷನ್ ಎಲ್ಲ ತಂದಾರ, ಕಾರ್ ತಗೊಂಡು ಹೊಂಟಾರ, ಅಡಿಗೆ ಮಾಡಿ ತಿಂದಾರ.